ಈ ಮೈತ್ರಿ ಬಂದ್ರೂ ಏನೂ ಆಗಲ್ಲ ಸಾಧ್ಯ. ಯಾವುದು ಅಭಿವೃದ್ಧಿ ಆಗಿದೆ ಅದನ್ನು ಮಾಡ್ತಾ ಹೋದರೆ ಅಭಿವೃದ್ಧಿ ಆಗಕ್ಕೆ ಸಾಧ್ಯನೇ ಇಲ್ಲ.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಜೆ ಡಿ ಎಸ್ ಮತ್ತು ಬಿಜೆಪಿ ಮೈತ್ರಿ ಆಗಿದೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಈ ಮೈತ್ರಿ ಬಂದ್ರೂ ಏನೂ ಆಗಲ್ಲ ಸಾಧ್ಯ. ಏನು ಕಾರ್ಯಗತವಾಗಿ ಏನು ಯಾವುದು ಸಾಧ್ಯನೇ ಇಲ್ಲ. ಆ ಕಾಂಗ್ರೆಸ್ ಬಂದರೆ ಮಾತ್ರ ಇದಕ್ಕಿಂತ ಮುಂಚೆ ಏನು ಮಾಡ್ಕೊಂತ ಬಂದಿದ್ದಾರೆ ಅದು ಮಾತ್ರ ಕಂಟಿನ್ಯೂ ಮಾಡ್ತಾನೇ ಇರ್ತಾರೆ. ಅವರು ಒಂದು ಹೇಳಿದ ಮಾತನ್ನು ಪಾಲಿಸ್ಕೊಂತಾನೆ ಬಂದಿದ್ದಾರೆ, ಅದನ್ನು ಮಾತ್ರ ಅವರು ಗ್ಯಾರಂಟಿ ಉಳ್ಸ್ಕೊಂಡು ಹೋಗ್ತಾರೆ. ಇವರು ಬಿ ಜೆ ಪಿ ಬಿಜ ಮೈತ್ರಿ ಗೀತ್ರಿ ಮಾಡಿದ್ರು ಯಾವುದು ಉಪಯೋಗ ಇರಲಾರ್ದು. ಹಾಂ,
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಯಾರಿಗೆ ನಿಮ್ಮ ಮತ, ಯಾರ ಗೆಲುವನ್ನು ನೀವು ಬಯಸ್ತೀರಾ?
ಕಾಂಗ್ರೆಸ್ಸಿಗೆ ಬಂತು, ಕಾಂಗ್ರೆಸ್ಸಿಗೆ ಆಗ್ತದೆ.
ಸಾಮಾನ್ಯ ಜನರ ಸಂಕಷ್ಟಕ್ಕೆ ಸ್ಪಂದಿಸುವ ನಾಯಕ ನಿಮ್ಮ ಪ್ರಕಾರ ರಾಹುಲ್ ಗಾಂಧಿ ಅವರ, ನರೇಂದ್ರ ಮೋದಿ ಅವರ?
ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಆದ್ರೂ ಇಲ್ಲಿ ಲೋಕಲ್ ಇದ್ದವರು ಕ್ಯಾ ಅವ್ರ ಅವ್ರ ಪ್ರಕಾರ ಅವರು ಜನರಿಗೆ ಸಂಕಷ್ಟಕ್ಕೆ ನೆರವಾಗ್ತಾರೆ, ಅದು ಮಾತ್ರ ಗ್ಯಾರಂಟಿ.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದಂಥ ನಾಯಕರಿಗೆ ಅಭಿವೃದ್ಧಿಯ ಕುರಿತು ನಿಮ್ಮ ಸಂದೇಶ ಏನು?
ಇಲ್ಲಿ ಯಾವುದ್ಯಾವುದು ಸಂಕಷ್ಟಕ್ಕೆ ಇದ್ದಾರೆ ಅದನ್ನು ಮಾತ್ರ ಸ್ಪಂದನೆ ಮಾಡ್ತಾ ಹೋದರೆ ಇನ್ನೂ ಅಭಿವೃದ್ಧಿ ಜಾಸ್ತಿ ಆಗುತ್ತೆ. ಯಾವುದು ಅಭಿವೃದ್ಧಿ ಆಗಿದೆ ಅದನ್ನು ಮಾಡ್ತಾ ಹೋದರೆ ಅಭಿವೃದ್ಧಿ ಆಗಕ್ಕೆ ಸಾಧ್ಯನೇ ಇಲ್ಲ. ಅದು ಅಭಿವೃದ್ಧಿ ಆಗೋದು ಬಿಟ್ಟು ಯಾವುದು ಇನ್ನೂ ಉಳಿತು ಇನ್ನೂ ಉಳಿದಿದೆ ಅದನ್ನು ಮಾತ್ರ ಮಾಡ್ಕೊಂತ ಹೋದರೆ ಅಭಿವೃದ್ಧಿ ಗ್ಯಾರಂಟಿ ಸಾಧ್ಯನೇ.